Thank you so much. Madhura Maarga YouTube ಚಾನಲ್ನ ಪ್ರತಿಯೊಬ್ಬ ವೀಕ್ಷಕರಿಗೂ ನಮ್ಮ ಅಂತರಾಳದ ವಂದನೆಗಳು. ನಾವಿಂದು ಹತ್ತನೇ ದಿನದ ಅನುಷ್ಠಾನಕ್ಕೆ ಕಾಲಿಟ್ಟಿದ್ದೀವಿ. ನಮ್ಮ ಪ್ರತಿಯೊಂದು ವಿಡಿಯೋನ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡುವ ಮೂಲಕ ನಿಮ್ಮ ಪ್ರೀತಿಯನ್ನ ನೀವು ತೋರಿದ್ದೀರಿ. ನಿಮಗೆ ಧನ್ಯವಾದಗಳು. Let start day ten of Anushthana. ನಾವು ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆ ತನಕ ಏನಿಲ್ಲ ಅಂತ ಅಂದ್ರೂ ಕನಿಷ್ಠ ಪಕ್ಷ ಎಂಟು ಗಂಟೆ ಆದ್ರೂ ಕೆಲಸವನ್ನ ಮಾಡ್ತೇವೆ. ಅದರಲ್ಲೂ ಹೌಸ್ ವೈಫ್ ಆದ್ರೆ ಬಿಡಿ, ಕಂಟಿನ್ಯೂಸ್ ಆಗಿ ಕೆಲಸನೇ. ಹೀಗಿರುವಾಗ ನಾವು ನಮ್ಮ ಡೈಲಿ ವರ್ಕ್ ರೊಟೀನ್ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಹೇಗೆ ಅಲ್ವಾ ಸ್ನೇಹಿತರೆ? ನಾವು ಎಷ್ಟೋ ಕೆಲಸಗಳನ್ನ ಇವತ್ ಮಾಡೋಣ, ನಾಳೆ ಮಾಡೋಣ, ಇವತ್ತಂತೂ ಈ ಕೆಲಸ ಮಾಡ್ಲೇಬೇಕಪ್ಪ ಅಂತ ಅನ್ಕೊಂಡಿರ್ತೀವಿ. ಆದ್ರೂ ಕೂಡ ನಾವು ಅದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತೀವಿ. ನಾವು ಯಾಕೆ ಹಾಗೆ ಮಾಡ್ತಿದ್ದೀವಿ? ನಾವು ನಮ್ಮ ಜೀವನದಲ್ಲಿ ಓಡ್ತಾ ಇದ್ದೀವಿ. ಈ ವಿಚಾರವಾಗಿ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಎಷ್ಟೋ ಜನ ಹೇಳ್ತೀರಿ, ಮೇಡಮ್ ನನಗೆ ನನ್ನ ಕೆಲಸಗಳನ್ನ ಸರಿಯಾದ ಸಮಯಕ್ಕೆ ಮುಗ್ಸೋದಿಕ್ ಆಗ್ತಿಲ್ಲ, ಯಾವೆಲ್ಲ ಕೆಲಸ ನಾನು ಈ ದಿನ ಮಾಡ್ಬೇಕು ಅಂತ ನೆನಪಿಗೆ ಬರೋದಿಲ್ಲ, ಅನ್ಕೊಂಡಿರೋ ಕೆಲಸ ಮಾಡೋದಿಕ್ಕಾಗ್ತಿಲ್ಲ, ಇನ್ನು ಹೆಂಡತಿ ಹೇಳಿರೋ ಕೆಲಸ ಅಂತೂ ಮರ್ತೇ ಹೋಗ್ತಾ ಇದೆ ಅಂತ. ಯಾತಕ್ಕಾಗಿ ಹೀಗೆ ಆಗ್ತಾ ಇದೆ? ಯಾತಕ್ಕಾಗಿ ಅಂದ್ರೆ ನಾವು ನಮ್ಮ ಕೆಲಸವನ್ನ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಆಗಿ ರಿಜಿಸ್ಟರ್ ಮಾಡ್ತಿಲ್ಲ. ಅದ್ರ ಜೊತೆ ನಾವು ಮಲ್ಟಿ ಟಾಸ್ಕಿಂಗ್ ಬೇರೆ ಮಾಡ್ತಿದ್ದೀವಿ. ಮಲ್ಟಿ ಟಾಸ್ಕಿಂಗ್ ಅಂದ್ರೆ ನಾವು ಊಟ ಮಾಡ್ಬೇಕಾದ್ರೆ ಟಿವಿ, ಮೊಬೈಲ್ ಅನ್ನ ನೋಡೋದು, ಕೆಲ್ಸಗಳನ್ನ ಮಾಡ್ಬೇಕಾದ್ರೆ ಫೋನಲ್ಲಿ ಮಾತಾಡೋದು, ಫ್ಯಾಮಿಲಿ ಜೊತೆ ಇದ್ದಾಗೂನು ಪ್ರೊಫೆಷನ್ನ ಬಗ್ಗೆ ಯೋಚನೆ ಮಾಡ್ತಾ ಕೂರೋದು. ಹೀಗೆ ನಾವು ಲಿಸ್ಟ್ ಮಾಡ್ತಾ ಹೋದ್ರೆ ಸಿಗುತ್ತೆ ನಮಗೆ ನೂರ ಎಂಟು ವಿಚಾರ. ಇಲ್ಲಿ ನೀವು ಮಾಡ್ಬೇಕಾಗಿರೋದಿಷ್ಟೇ, ಪ್ರತಿಯೊಂದು ಕೆಲಸವನ್ನ ಮಾಡ್ಬೇಕಾದ್ರೂ ಪಾಸ್ ಅಂಡ್ ರಿಫ್ಲೆಕ್ಟ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೌದು, ಅವಸರದ ಜೀವನ, ಮಲ್ಟಿ ಟಾಸ್ಕಿಂಗ್ ಲೈಫನ್ನ ರೂಢಿ ಮಾಡ್ಕೊಂಡಿರೋ ನಮ್ಗೆ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ನಾವ್ ಇದನ್ನ ಛಲ ಬಿಡದೆ ಪ್ರಾಕ್ಟೀಸ್ ಮಾಡಿದಾಗ ನಾವು ನಮ್ಮ ಲೈಫನ್ನ ಎಲಿವೇಟ್ ಮಾಡ್ಕೊಳ್ಳೋ ಸ್ಟೆಪ್ಸ್ ಈಸಿ ಆಗ್ತಾ ಹೋಗುತ್ತೆ. ಈಗ ನಾವು ಮಾಡ್ಬೇಕಾಗಿರೋದು ಇಷ್ಟೇ, ನಾವು ನಮ್ಮ ದಿನದ ಕೆಲಸಗಳಲ್ಲಿ ಯಾವುದು ಅರ್ಜೆಂಟ್ ಅಂಡ್ ಇಂಪಾರ್ಟೆಂಟ್ ಅದನ್ನ ನಾವು ಮೊದಲು ಸಗ್ರಿಗೇಟ್ ಮಾಡ್ಕೊಳ್ಬೇಕು. ಯಾವುದು ಅರ್ಜೆಂಟು ಇಲ್ಲ, ಇಂಪಾರ್ಟೆಂಟು ಅಲ್ಲ, ಆ ಕೆಲಸವನ್ನ ನಾವು ಡಿಲೀಟ್ ಮಾಡ್ಬೇಕು. ಹೀಗೆ ನಾವು ಮಾಡಿದಾಗ ನಮ್ಮ ದಿನನಿತ್ಯದ ಕೆಲಸಗಳು ಸುಲಭವಾಗ್ತಾ ಹೋಗುತ್ತೆ. ನಾವು ಅನ್ಕೊಂಡಿರೋ ಕೆಲಸವನ್ನ ಆನ್ ಟೈಮ್ ಮುಗಿಸೋದಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಅಂಡ್ ಈ ವಿಚಾರಗಳನ್ನ ಅನುಸರಿಸಿ, ಅನುಷ್ಠಾನಿಸಿ, ಮತ್ತೆ ನಿಮ್ಮ ಅನಿಸಿಕೆ ಮತ್ತು ಅನುಭವಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.